ಸಂಚಿಕೆ ಶುರುವಿನಲ್ಲಿ ಮೀನಾ ದೇವಸ್ಥಾನದಲ್ಲಿ ಉರುಳು ಸೇವೆ ಮಾಡ್ತಾ ಇರ್ತಾಳೆ. ನಮ್ಮಿಂದನೇ ಇಷ್ಟೆಲ್ಲ ಆಗೋಯ್ತು, ಮನೆ ಸಂಸಾರ ಒಡೆದಂಗಾಯ್ತು ಅಂತ ಹೇಳಿ ಬೇಡ್ಕೊತಾ ಇರ್ತಾಳೆ. ಆಗ ಕಾಕೆ ಸುಬ್ಬ ಅಲ್ಲಿಗೆ ಬಂದು ವೀಡಿಯೋ ಮಾಡಿಕೊಂಡು ಆ ವೀಡಿಯೋನ ಬೇರೆಯವ್ರಿಗೆ ಕಳ್ಸೋಕೆ ನೋಡ್ತಾನೆ. ಆಗ ಆಗೋದಿಲ್ಲ. ಶ ಆಗ ಮೀನಾ ದೇವ್ರ ರೂಪದಲ್ಲಿ ಕಾಣಿಸ್ತಾಳೆ. ಆಗ ಅಲ್ಲಿಂದ ಕಾಗೆ ಸುಬ್ಬ ಓಡೋಗ್ತಾನೆ. ಹಾಗೆ ಮೀನಾ ದೇವ್ರನ್ನ ಬೇಡ್ಕೊಂಡು ಮನೆಗೆ ಬರ್ತಾಳೆ. ಈ ಕಡೆ ಸೂರ್ಯ ಮನೆಯಲ್ಲಿ ಕುತ್ಕೊಂಡು ಮಾತಾಡ್ತಾ ಇರ್ತಾನೆ. ಆಗ ಸ ಮೀನಾ ಕೂಡ ಮಾತಾಡ್ಕೊಂಡು ಕೂತಿರ್ತಾಳೆ. ಮೀನಾ ಎದ್ಕೊಂಡು, ರೀ ನಮ್ಮಿಂದನೇ ಇಷ್ಟೆಲ್ಲ ಆಯಿತು ಅಂತ ಯೋಚನೆ ಮಾಡ್ತಿರ್ತಾಳೆ. ಏನಾಯಿತು ಹೇಳು ಅಂತ ಕೇಳ್ತಾನೆ ಸೂರ್ಯ. ಆಗ ಇದಕ್ಕೆಲ್ಲ ಕಾರಣ ನಾವೇ ಆಗ್ಬಿಟ್ರಿ ಅಂತ ಹೇಳ್ತಾನೆ. ಆಯಿತು ಬಿಡಮ್ಮ, ಏನು ಮಾಡೋಕ್ಕಾಗಲ್ಲ ಅಂತ ಹೇಳ್ತಾನೆ ಸೂರ್ಯ. ಹಾಗೆ ಈ ಕಡೆ ಊಟ ಮಾಡ್ತೀನಿ ಇರ್ರಿ ಅಂತ ಎದ್ದು ಹೋಗೋಕೆ ಹೋದರೆ, ನಾನು ಹೋಟ್ಲಿಂದ ತರಿಸ್ತೀನಿ ಇರಮ್ಮ, ಚಿತ್ರಾನ್ನ ತಿಂದರೆ ತುಂಬ ಚೆನ್ನಾಗಿರ್ತೈತೆ ಅಂತ ಹೇಳಿ ಹೇಳ್ತಿರ್ತಾನೆ. ಆಗ ಊಟ ತಿಂಡಿ ಎಲ್ಲ ಮುಗಿಸಿ ಸೂರ್ಯ ನಡಿ ರೋಹಿಣಿ ರೂಮಲ್ಲಿ ಏನನ್ನ ಚೆಕ್ ಮಾಡೋಣ ಅಂತ ಹೇಳ್ತಾನೆ. ಏನೇನ ಪ್ರೂಫ್ ಸಿಗ್ಬೋದು ಅಂತ ಹೇಳ್ತಾನೆ. ಆಗ ಮೀನಾ ಬರಲ್ಲ ಅಂದಾಗ ಸೂರ್ಯ ಕೋಪದಿಂದ ನಡಿಯೇ ನಾವಿಬ್ಬರೂ ಚೆಕ್ ಮಾಡಿದ್ರೆ ಏನೋ ಪ್ರೂಫ್ ಸಿಗ್ತೈತೆ, ಎಲ್ಲ ಒಂದೇ ಕಿತ ಬಯಲು ಮಾಡಿ ಅವಳ ಆಟಕ್ಕೆ ಬ್ರೇಕ್ ಹಾಕೋಣ, ಹಾಗೆ ಹೊಸ್ದಾಗಿ ಜೀವನ ಸ್ಟಾರ್ಟ್ ಮಾಡೋಕ್ಕೆ ಅನುಕೂಲ ಆಗುತ್ತೆ ಮನೋಜನ ಜೊತೆಗೆ ಅಂತ ಹೇಳ್ತಾ ಇರ್ತಾನೆ ಸೂರ್ಯ. ಹಾಗೆ ಮೀನಾ ಸರಿ ರೀ ಆಯಿತು ಅಂತ ಹೇಳಿ ಹೋಗಿ ಚೆಕ್ ಮಾಡ್ತಾರೆ. ಸೂರ್ಯ ಮೀನಾ ರೂಮ್ ಚೆಕ್ ಮಾಡ್ತಾ ಇದ್ದಾಗ ಅಲ್ಲಿ ಕಿಶನ್ ಬಟ್ಟೆ ಸಿಗ್ತೈತೆ ರೋಹಿಣಿ ಬಟ್ಟೆಗಳಲ್ಲಿ ಸೀರೆಯಲ್ಲಿ. ಇದು ಯಾರ್ದು ಇಷ್ಟು ಚಿಕ್ಕ ಮಗು ಬಟ್ಟೆ ಇಲ್ಲಿದೆ ಅಂತ ಹೇಳಿ ಮಾತಾಡ್ಕೊತಾ ಇರ್ತಾರೆ. ಅವ್ರಿಗೆ ಆವಾಗೂ ಕೂಡ ರೋಹಿಣಿ ಮೇಲೆ ಡೌಟ್ ಬರೋದೇ ಇಲ್ಲ. ಮನೋಜನ ಮಗನ ಹೆಸರೇ ಮಗನೇ ಅಂತ ಅಂದ್ಕೊಂಡಿರ್ತಾರೆ. ಈ ಬಟ್ಟೆನ ತಗೊಂಡೋಗಿ ಸಕ್ಕರೆ ಮುಂದೆ ಹಾಕಿದ್ರೆ ಎಲ್ಲ ಸತ್ಯ ಬಯಲಾಗ್ತಾಯಿದೆ. ಆಗ ಅವರಿಬ್ಬರು ಸೊ ಒಂದಾಗಿ ಸಂಸಾರ ಮಾಡ್ತಾರೆ ಅಂತ ಹೇಳ್ತಿರ್ತಾನೆ ಸೂರ್ಯ. ಅದನ್ನು ಕೇಳಿ ಮೀನಾ, ರೀ ಇದೆಲ್ಲ ಬೇಕಾ ನಮಗೆ, ಇದೆಲ್ಲ ಮಾಡೋದು ತಪ್ಪು, ನಾವು ಈಗಾಗಲೇ ಒಂದು ತಪ್ಪು ಮಾಡಿದ್ದೀರಿ, ತಿರ್ಗಾ ಈ ತಪ್ಪು ಮಾಡೋದು ಬೇಡ ಅಂತ ಹೇಳ್ತಿರ್ತಾಳೆ ಮೀನಾ. ಏ ಸುಮ್ಮನೆ ಇರಮ್ಮ, ಇನ್ನೂ ಎಷ್ಟೆಷ್ಟು ಸುಳ್ಳುಗಳು ಮುಚ್ಚಿಕ್ಕಿದ್ದಾಳೋ ಇವಳು ಅಂತ ಹೇಳ್ತಿರ್ತಾನೆ ಸೂರ್ಯ. ಆಗ ಅದೇ ಟೈಮ್ಗೆ ಚೆಕ್ ಮಾಡಬೇಕಾದ್ರೆ ಮನೋಜ ಬಂದ್ಬಿಡ್ತಾನೆ. ಆಗ ಬಾಕಲನ್ನ ತಟ್ಟಿ ತಟ್ಟಿ ಮಡಗ್ತಾ ಇರ್ತಾನೆ. ಇವರೆಲ್ಲ ಬ್ಯಾಗ್ಗಳನ್ನೆಲ್ಲ ಸರಿಸಿ ಮಡಗಿ ಗೋಡೆಗೆ ಬಾಕಲು ತೆಗಿತಾರೆ. ಆಗ ಮನೋಜ, ಏನು ಇಷ್ಟೊತ್ತು ಬೇಕಾ ನಾವು ಬಾಕಲು ತೆಗಿಯೋಕ್ಕೆ ಅಂತ ಕೇಳ್ತಾನೆ. ಆಗ ಏಯ್ ನೀನು ಬಂದಿದ್ಯಾ ಅಂತ ನಮ್ಗೆ ಹಿಂಗೆ ಗೊತ್ತಾಗಬೇಕು, ಒಂದು ಐದು ನಿಮಿಷ ತಡ್ಕೊರೋ ಬಂದು ತೆಗಿಯೋವರೆಗೂ, ತೆಗ್ದಿದ್ದೀರಲ್ಲ, ನೀನು ಎಲ್ಲಿಗೋಗಿದ್ದೆ ಅಂತ ಕೇಳ್ತಾನೆ ಸೂರ್ಯ. ನಂಗೆ ಈ ಮನೆಯಲ್ಲಿ ಯಾರು ಊಟ ಮಾಡಿಕ್ಕೋರಿದ್ದಾರೆ, ಯಾರು ನನ್ನ ಗಮನಿಸ್ಕೊಂತಾರೆ, ಅದಕ್ಕೆ ಹೊರಗಡೆ ಹೋಗಿ ಊಟ ತಿನ್ನೋಣ ಅಂತ ಹೋಗಿದ್ದೆ ಅಂತ ಹೇಳ್ತಾನೆ ಮನೋಜ. ಆಗ ಮೀನಾ ಎದ್ಕೊಂಡು ಪಾಪ ರೀ ಅಂತ ಹೇಳ್ತಾಳೆ. ಸುಮ್ಮನೆ ರೀ ನಿಂಗೆ ಇದೆಲ್ಲ ಗೊತ್ತಾಗಲ್ಲ ಅಂತ ಹೇಳಿ ಸೂರ್ಯ ಬೈತಾ ಇರ್ತಾನೆ. ಹಾಗೆ ಈ ಕಡೆ ಕನಕ ದೇವಸ್ಥಾನಕ್ಕೆ ಬಂದಿರ್ತಾಳೆ. ಹಾಗೆ ಅರುಣ್ ಕೂಡ ಫೋನ್ ಮಾಡಿ, ನೋಡಮ್ಮ ನಾನು ಬೈಕ್ ಎತ್ಕೊಂಡು ಬರ್ತೀನಿ, ನೀನು ಬೈಕಲ್ಲಿ ಕೂತ್ಕೊಂಡ್ರೆ ನಾನು ಲವ್ ಮಾಡ್ತಾಯಿದ್ದೀಯಾ ಅಂತ ಅರ್ಥ, ಇಲ್ಲ ಅಂತಂದರೆ ನನ್ನ ಪಾಡಿಗೆ ನಾನು ಹೊರ್ಟೋಗ್ತೀನಿ ಅಂತ ಹೇಳ್ತಾನೆ. ಆಗ ಕನಕ ಎದ್ಕೊಂಡು ಇಷ್ಟೊಂದು ಅರ್ಜೆಂಟ್ ಯಾಕೆ, ಸು ನಾನು ಹೇಳಿದ್ನಲ್ಲ ಕಾಯಿರಿ ಅಂತ ಅಂತ ಹೇಳ್ತಾನೆ. ಅದೇ ಟೈಮ್ಗೆ ಅರುಣ್ ಬೈಕ್ ಎತ್ಕೊಂಡು ದೇವಸ್ಥಾನದ ಹತ್ರ ಬರ್ತಾನೆ. ಆಗ ಅಲ್ಲಿ ಒಬ್ಬ ವ್ಯಕ್ತಿ, ನೋಡಮ್ಮ ಒಳ್ಳೆ ಹುಡುಗ, ಒಳ್ಳೆ ಸಂಬಳ ತೆಗಿತಾನೆ, ಹಾಗೆ ಅವನು ನಿನ್ನ ತುಂಬ ಇಷ್ಟಪಡ್ತಿದ್ದಾನೆ, ಇದಕ್ಕಿಂತ ಇನ್ನೇನು ಬೇಕು ಅಂತ ಹೇಳಿ ಒಬ್ಬ ವ್ಯಕ್ತಿಯ ಮಗಳು ಕೂಡ ಮಾತಾಡೋದು ಕೇಳಿಸ್ಕೊತಾರೆ. ಆಗ ಕನಕ ಮನಸ್ಸು ಕೂಡ ಅಲ್ಲಿ ಬದಲಾಗುತ್ತೆ. ಹಾಗೆ ಈ ಕಡೆ ರೋಹಿಣಿ ಹಾಗೆ ಮನೋಜ ಇನ್ನೂ ಏನೇನು ಸುಳ್ಳುಗಳು ಮುಚ್ಚಿಕ್ಕಿದ್ದಾರೋ ಅಂತ ಹೇಳಿ ಯೋಚನೆ ಮಾಡ್ತಿರ್ತಾರೆ.